ಸುಟ್ಟರೂ ಗಟ್ಟಿಯಾಗು ಇಟ್ಟಿಗೆಯಂತೆ, ಬೆಂದರೂ ಹೊಳೆಯಬೇಕು ಚಿನ್ನದಂತೆ. ಆಗಬಾರದಾಗಿತ್ತು ಆಗಿ ಹೋಗಿದೆ, ಕಾಣದ ಕೈಗಳ ಕೈವಾಡ ಅಡಗಿದೆ. ದೇವರಾಗುವ ಸಮಯ ಬಂದಿದೆ, ದೇವರಾಗಿ ಜಗಕ್ಕೆ ನೀನು ತೋರಬೇಕಿದೆ, ದೇವರಾಗಿ ಇತಿಹಾಸ ಬರೆಯಬೇಕಿದೆ. ಚಾಲೆಂಜಿಂಗ್ ಸ್ಟಾರ್, ನಿಮಗೆ ಚಾಲೆಂಜು ಎದುರಿದೆ.
ಋಷಿ ಸರ್, ಹೇಗಿದ್ದೀರಿ?
ಚೆನ್ನಾಗಿದೆ, ನೀವ್ ಹೇಗಿದ್ದೀರಾ?
ನಾನು ನಿಮ್ಮನ್ನ ಮಾತಾಡಿಸ್ಲೇಬೇಕು. ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ ಉದ್ದೇಶ challengingstardarshan ಅವರ ಬರ್ಡೇಗೆ ಒಂದು ಸ್ಪೆಷಲ್ ಸಾಂಗ್ನ ಗಿಫ್ಟ್ ಮಾಡಿದಿರಿ. ಸುಟ್ಟರೂ ಗಟ್ಟಿಯಾಗು ಇಟ್ಟಿಗೆ ಅಂತೆ, ಬೆಂದರೂ ಚಿನ್ನದಂತೆ ಹೊಳಿಬೇಕು ಅನ್ನೋ ಸಾಲುಗಳಿದೆಯಲ್ಲ, ನಿಜಕ್ಕೂ ಕೂಡ ಅದು ಕಾಡುತ್ತೆ.
ಇಟ್ಟಿಗೆ ಅಂತ,
ಜೊತೆಗೆ dboss ಅಭಿಮಾನಿಗಳು ಹೆಮ್ಮೆ ಪಡುವಂತ ಸಾಂಗ್ ಇದು. ಅವರೆಲ್ಲರೂ ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಸಾಂಗ್ನ. ಈ ತರದ ಸಾಲುಗಳು ಹುಟ್ಟಿದ್ದೇಗೆ? ಎಲ್ಲಿ ಕುತ್ಕೊಂಡ್ರು ಈ ಹಾಡನ್ನ ಬರೆದ್ರಿ? ಹೇಗೆ ಹೊಳಿತು ಆ ತಾಟು? ಯಾಕಾಗಿ ಈ ಹಾಡನ್ನ ಬರಿಬೇಕು ಅಂತ ತಮಗ ಅನಿಸ್ತು ಈ ಸಂದರ್ಭದಲ್ಲಿ ಅಂತ?
ನೀವು ಕೇಳಿದ್ರಿ ಅದು ಸುಟ್ಟರು ಇಟ್ಟಿಗೆ ಅಂತ ಯಾಕೆ ಬರೆದ್ರಿ ಅಂತ. ಯಾಕೆ ಬರೆದೆ ನಾನು ಅಂತಂದಾಗ, ನಾನು ಬರೀಬೇಕು ಆ ಥರ ಏನೊಂದು ಕಲ್ಪನೆಯೂ ಇರಲಿಲ್ಲ. ಆದರೆ ಅವರ ಮನೆಯವರು, ಆ್ಯಕ್ಚುಲಿ darshan ಮನೆಯವರು, ಅವರ ಅಣ್ಣ, ಅವ್ರ ತಮ್ಮ, ಅವರ ಅಭಿಮಾನಿಗಳಿಗೆ ಎಷ್ಟು ನೋವಾಗಿದೆ, ಅದಕ್ಕಿಂತ ಹೆಚ್ಚಾಗಿ ನೋವು ನನಗಾಗಿದೆ. ನಾನೇನು darshanಇಂದ ನಮಗೇನು ಆಗಬೇಕಾಗಿಲ್ಲ, ಅವ್ರ ಸಿನಿಮಾನೂ ಮಾಡಬೇಕಾಗಿಲ್ಲ, ಅವರಿಂದ ನಮಗೆ ಎಲ್ಪೂ ಬೇಕಾಗಿಲ್ಲ. ಆದರೆ
ಅದೇ ಇವೆಲ್ಲವೂ ಏನು ಬೇಡ ಅನ್ನೋರು ಅವರು ಜೈಲ್ಗೆ ಹೋದಾಗ್ಲೂ ಕೂಡ ಅವ್ರ ಪರ ಬ್ಯಾಟಿಂಗ್ ಮಾಡ್ತೀರಿ. ಅವ್ರ ಅಂದ್ರೆ ಸಿಂಗ್ಯುಲರ್ ಆಗಿ ಯಾರಾದ್ರೂ darshan ಅವ್ರ ಬಗ್ಗೆ ಮಾತಾಡಿದಾಗ ದಾಸ ಅಥವಾ ಇನ್ಯಾವ್ಯಾವ್ದೋ ವರ್ಡ್ಗಳನ್ನ ಬಳಸಿದಾಗ ಸೊ darshan ಪರವಾಗಿ ನಿಲ್ತೀರಿ, ಅವ್ರ ಪರ ಬ್ಯಾಟಿಂಗ್ ಮಾಡ್ತೀರಿ, ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಲೈವ್ ಮಾಡ್ತೀರಿ, ಅಥವಾ ಮಾಧ್ಯಮ ಮಿತ್ರರು ಕೇಳಿದಾಗ ರಿಯಾಕ್ಷನ್ ಕೂಡ ಕೊಟ್ಟಿದ್ದಿದೆ. ಸೊ darshan ಜೈಲ್ಗೆ ಹೋದಾಗ್ಲೂ ಕೂಡ ಒಂದು ಹಾಡನ್ನ ಬರೆದ್ರಿ, ಅವರು ಹೊರಗಡೆ ಬಂದ ಮೇಲೂ ಕೂಡ ಒಂದು ಹಾಡನ್ನ ಬರ್ದಿದ್ರಿ. ಅವತ್ತಿನ ಹಾಡು ಮತ್ತೆ ಇವತ್ತಿನ ಹಾಡು ಯಾರು ಕೂಡ ತಮ್ಮ ಸ್ವಂತ ಖರ್ಚಲ್ಲಿ ದುಡ್ಡನ್ನ ಅಂದ್ರೆ ತಮಗೆ ಇಲ್ಲ ಅಂತ ಸನ್ನಿವೇಶಗಳನ್ನ ಎದುರಿಸ್ತಾ ಇರುವಂತ ಟೈಮಲ್ಲಿ ನಿಮ್ಮ ಒಂದು ಬ್ಯಾಂಕ್ ಬ್ಯಾಲೆನ್ಸೇ ಝೀರೋ ಹಂತಕ್ಕೆ ಹೋಗುವಂತ ಟೈಮಲ್ಲಿ ನಿಮ್ ದುಡ್ಡನ್ನ ಇನ್ವೆಸ್ಟ್ಮೆಂಟ್ ಮಾಡಿ ಹಾಡುಗಳನ್ನ ಮಾಡೋದಿದೆಯಲ್ಲ, ಅದೊಂದು ದೊಡ್ಡ ಸಾಹಸ ಸರ್. ಇದಕ್ಕೆ ಅಭಿಮಾನ ಅನ್ಬೇಕೋ ಅಥವಾ ಇದಕ್ಕೆ ಇನ್ನೊಂದು ಯಾವ್ದಾದ್ರು ವರ್ಡ್ ಇದೆಯೋ ಅದನ್ನ ತಾವೇ ಹೇಳ್ಬೇಕು.
ಇಲ್ಲ, ಅಭಿಮಾನ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ನೋವು ನನಗೇನಂತ ಗೊತ್ತಿದೆ. ಒಂದು ಜೈಲಲ್ಲಿ ಒಂದು ರೂಮಲ್ಲಿ ನೀವು ನೋಡಿ, ಇಲ್ಲೇ ಬಿಟ್ಬಿಡಿ, ಇಲ್ಲಿ ನೀವೆಲ್ಲ ನೋಡ್ತೀರ, ಬೆಳಕು ನೋಡ್ತೀರ, ಎಲ್ಲ ನೋಡ್ತೀರ, ಎಲ್ಲ ನೋಡ್ತೀರ, ಇಲ್ಲೇ ನೀವು 12 ಅವರ್ಸ್ ಇರೋಕ್ಕಾಗಲ್ಲ. ಆ ಒಂದು 10 by 10 ಗೋಡೆಯಲ್ಲಿ ಒಂದು 60 ದಿವಸ, 60 ದಿವಸನೋ 50 ದಿವಸನೋ ಆ ವ್ಯಕ್ತಿ ಇದ್ದಾನೆ ಅಂತಂದರೆ ಆ ವ್ಯಕ್ತಿಗೆ ಎಷ್ಟು ನೋವಾಗಿರ್ಬೋದು. ಉದ್ದೇಶಪೂರ್ವಕವಾದ ಕೊಲೆ ಅಲ್ಲ ಅದು, ಅನ್ಎಕ್ಸ್ಪೆಕ್ಟೆಡಾಗಿ ಏನೋ ಆಗಿದೆ ಅಂಥ ವ್ಯಕ್ತಿಗೆ ಅವ್ರು ಏನೋ ಆಗುತ್ತೆ ನೋಡಿ. ಆ ಮನುಷ್ಯ ಅಂದಮೇಲೆ ನಾನಾ ರೀತಿಯಾದ ಒಂದು ಕೋಪ ಇರುತ್ತೆ, ಏನೋ ಇರುತ್ತೆ. ಅವ್ರಿಗೇನೋ ಅವರು ಫ್ರೆಂಡಿಗೇನೋ ಅವರು ಕಳಿಸಿದ್ರು, ಆ ರೀತಿ ಅವ್ರೇನೋ ಬುದ್ಧಿ ಕಲ್ಸೋಕೆ ಇದು ಮಾಡಿರ್ಬೋದು. ಚಿಕ್ಕ ಮಕ್ಕಳಿಗೂ ಗೊತ್ತಾಗುತ್ತೆ ಅದು ಉದ್ದೇಶಪೂರ್ವಕವಾದ ಕೊಲೆ ಅಲ್ಲ ಅಂತ. ಕೆಲವು ಮೀಡಿಯಾದವರು, ಕೆಲವು ಪೊಲೀಸವರು, ಕೆಲವು ರಾಜಕೀಯ ವ್ಯಕ್ತಿಗಳು ಅದನ್ನು ಉದ್ದೇಶಪೂರ್ವಕವಾದ ಕೊಲೆ ಅಂತ ಮಾಡಿ ಅದು ಬೇರೆ ಲೆವೆಲ್ಗೆ ತೊಗೊಂಡೋದ್ರು. ಅದು
ಪ್ರಕಾರ ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ.
ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ ಅನ್ನೋದಕ್ಕಿಂತ ಮೊದಲು ನಾನೇನು ಹೇಳ್ತಾ ಇದ್ದೇನೆ ಅಂತಂದರೆ ಮಾನವೀಯತೆ. ಆ್ಯಕ್ಚುಲಿ ಗಾಂಧೀಜಿಯವರು ಒಂದು ಮಾತು ಹೇಳ್ತಾರೆ, ನಾವು ತಿರಸ್ಕಾರ ಮಾಡಬೇಕಾಗಿದ್ದು ಪಾಪವನ್ನೇ ಹೊರತು ಪಾಪಿಯನ್ನಲ್ಲ. ಯಾಕೆ ಇದ್ರು ಅವ್ರು darshan ಅಷ್ಟು ಟಾರ್ಗೆಟ್ ಮಾಡಿದ್ರು, ಯಾಕೆ darshan ಅಷ್ಟೆಲ್ಲ ಟಾರ್ಚರ್ ಕೊಟ್ಟರು? ಅದು ಆ್ಯಕ್ಚುಲಿ ಪ್ರತಿಯೊಬ್ಬರಿಗೂ ಜೈಲಲ್ಲಿ ಹೋದರೆ ಒಂದು ಫೆಸಿಲಿಟಿ ಸಿಗುತ್ತೆ ರೀ. ನೀವು ಆರೋಪಿನ, ಆರೋಪಿ ಅಂದಾಗ ಆರೋಪಿ ಅವ್ರ ಲಾಯರ್ ಇರ್ತಾರೆ, ಕೋರ್ಟಲ್ಲಿ ಜಡ್ಜ್ ಇರ್ತಾರೆ, ಅವ್ರು ಏನು ಸೆಕ್ಷನ್ ಇರುತ್ತೆ ಅಲ್ಲಿ ಕೇಸ್ ನಡೀತದೆ ಅಷ್ಟೇ. ಜೈಲ್ ಬಗ್ಗೆ ಮಾತಾಡೋಂಥ ರೈಟ್ಸ್ ಯಾವನಿಗೂ ಇಲ್ಲ. ಜೈಲಲ್ಲಿ ಒಬ್ಬ ಆರೋಪಿಗೆ ಏನು ಫೆಸಿಲಿಟಿ ಕೊಡಬೇಕು, ಕೊಡಲೇಬೇಕು, ಅದು ಮ್ಯಾನ್ಯುವಲ್ ಇರುತ್ತೆ. ಆದರೆ ಅದು ಕೂಡ ತಪ್ಪಿಸ್ತಾರೆ ಕೆಲವು ಮೀಡಿಯಾದವರು. ಅದು ತುಂಬ ನೋವಿದೆ, ತುಂಬ ಬೇಜಾರಿದೆ.
ಸರ್, ಈ ಹಾಡಲ್ಲಿ ನೀವು ಅಭಿನಯ ಮಾಡಬೇಕು ಅಂತ ಅನ್ಸಿದ್ದು ಯಾಕಂದ್ರೆ ನಿಮ್ಮ ಹಾಡುಗಳಲ್ಲಿ ನೀವೇ ಮಿಂಚ್ತೀರಿ. ಹೌದು, darshan ಅವರ ಹಾಡಿನಲ್ಲಿ ನೀವು ಕಾಣಿಸ್ಕೊಂಡಿದ್ದು, ಜೊತೆಗೆ ರವೀಂದ್ರ ಸ್ವರ್ಗಾವಿ ಅವರ ಒಂದು ವಾಯ್ಸು. ಸೊ ಈ ಒಂದು ಹಾಡಿಗೆ ನಿಮ್ಮ ಸಾಹಿತ್ಯ ಇದೆ, ಸಂಗೀತ, ಕಂಪ್ಲೀಟ್ ಹಾಡು ಹುಟ್ಟಿದ್ದು ಮತ್ತೆ ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ, ಎಷ್ಟು ಖರ್ಚಾಯ್ತು, ಪರ್ಟಿಕ್ಯುಲರ್ ಹಾಡಿನ ಬಗ್ಗೆ ಸರ್.
ಓಕೆ ಓಕೆ. ಅದಕ್ಕಿಂತ ಮುಂಚೆ ಈ ಹಾಡು ಏನಕ್ಕೆ ಬರದೆ ಅಂತ ನೀವು ಕೇಳಿದ್ರಿ. ಈ ಹಾಡು ನಾನು ಏನಕ್ಕೆ ಬರದೆ ಅಂತ ಅಂದಾಗ, ನನ್ನ ನೋವು ನನಗೆ ಗೊತ್ತಿದೆ. ನಾನು 11 ತಿಂಗಳು ಜೈಲಲ್ಲಿದ್ದೆ. ಅಲ್ಲಿ ಹೋದಾಗ ಮನುಷ್ಯ ಏನಾಗ್ತಾನೆ, ಕೆಲವರು ಎಬ್ಬಿಚುವಲ್ ಅಫೆಂಡರ್ಸ್, ವೃತ್ತಿಪರ ಅಪರಾಧಿಗಳು ಚೇಂಜ್ ಆಗಲ್ಲ. ಆದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೋ ಚೆಕ್ ಬೌನ್ಸ್ ಕೇಸಲ್ಲಿ ಹೋಗ್ತಾರೆ, ಏನೋ ಹೆಂಡ್ತಿಗೆ ಒಂದು ಏಟು ಹೊಡೆದು ಬಿಡ್ತಾರೆ, ಅವಳು ಸತ್ತೋಗ್ಬಿಡ್ತಾಳೆ, ಆ ಕೇಸಲ್ಲಿ ಹೋಗ್ತಾರೆ. ಅದೇ ರೀತಿ darshan ಕೂಡ, darshan ಉದ್ದೇಶಪೂರ್ವಕವಾದ ಮಾಡಿದಂಥ ಇದೇನು ಅಪರಾಧ ಅಲ್ಲ, ಅನ್ಎಕ್ಸ್ಪೆಕ್ಟೆಡ್ ಹೋಗಿದ್ದಾರೆ. ಅವ್ರಿಗೆ ಹೋದಾಗ ಏನು ಮನಸ್ಥಿತಿ ಇರುತ್ತೆ, ನಾನು ಅದನ್ನೇ ಸ್ಟಡಿ ಮಾಡ್ತಾಯಿದ್ದೆ. 11 ತಿಂಗಳು ಬರೀ ಇದೇ ಒಂದು ಅಪರಾಧಿಗಳ ಆರೋಪಿಗಳ ಮನಸ್ಥಿತಿನೇ ಸ್ಟಡಿ ಮಾಡ್ತಾಯಿದ್ದೆ. ಆವಾಗ ನಾನು ಅಲ್ಲಿ ಹೋದಾಗ darshan ಮನಸ್ಸು ಏನಾಗಿರುತ್ತೆ, ನಾನು ಎಷ್ಟೊಂದು ಅಭಿಮಾನಿಗಳು ನನಗಿದ್ದಾರೆ, ಇಷ್ಟು ದೊಡ್ಡ ಹೆಸರಿದೆ, ಯಾಕಪ್ಪ ಹಿಂಗಾಯಿತು, ಏನು ಮಾಡಬೇಕು, ಇದಕ್ಕೆ ನಾನು ಏನು ಮಾಡಬೇಕು, ಈ ಕಳಂಕ ನಾನು ಹೋಗ್ಬೇಕಂದ್ರೆ ನಾನು ಏನು ಮಾಡಬೇಕು ಅಂತ ಅವ್ರ ಮನಸ್ಥಿತಿ ಏನಿರುತ್ತೆ, ಆ ಮನಸ್ಥಿತಿ ಏನಿರುತ್ತೆ ಅಂತಂದರೆ, ನಾನು ದೊಡ್ಡ ವ್ಯಕ್ತಿ ಆಗಬೇಕು, ನಾನು ತುಂಬ ಒಳ್ಳೆಯ ವ್ಯಕ್ತಿ ಆಗಬೇಕು, ನಾನು ದೇವರೇ ಆಗಬೇಕು ಅನ್ನೋ ಒಂದು ಮನಸ್ಥಿತಿ ಅವ್ರಿಗೆ ಬಂದುಬಿಡುತ್ತೆ. ಆ ಮನಸ್ಥಿತಿನ ಬೇಸ್ ಮಾಡಿಕೊಂಡು ನಾನು ಬರೆದಿದ್ದೇನಂತಂದರೆ, ನೋವು ಇವಾಗ ಆ್ಯಕ್ಚುಲಿ ಯಾರೇ ಆಗಿರ್ಬೋದು, ನೀವು ಎಷ್ಟೇ ನೋಬೆಲ್ ಪ್ರೈಸ್ ತಗೊಂಡವರು ಕೂಡ ತುಂಬ ಕಷ್ಟಪಟ್ಟಿರ್ತಾರೆ. ಈ ಜಗತ್ತೇ ಮೆಚ್ಚುವಂಥ ವ್ಯಕ್ತಿ ಆಗ್ತಾರೆ darshan ಅವರು. darshan ಅವರು ಈ ಜಗತ್ತೇ ಮೆಚ್ಚುವಂಥ ವ್ಯಕ್ತಿ ಆಗ್ತಾರೆ. ಅವರಿಂದ ಈ ಸಮಾಜಕ್ಕೆ ತುಂಬ ದೊಡ್ಡ ಕೊಡುಗೆ ಆಗುತ್ತೆ. ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಅವರು ಬೆಳೀತಾರೆ. ಅವರಿಂದ ತುಂಬಾ ಒಳ್ಳೆ ಕೆಲಸಗಳಾಗ್ತಾವಂತ ನನ್ನ ಮನಸ್ಸು ಹೇಳ್ತಾ ಇದೆ. ಯಾಕಂದರೆ ನನ್ನ ಒಂದು ಅನುಭವ ಆಗಿದೆ. ಅವ್ರು ಯಾವ ಜಾಗದಲ್ಲಿದ್ದರು ಅದೇ ಜಾಗದಲ್ಲಿ ನಾನಿದ್ದು ಬಂದಿದ್ದೀನಿ. ಖಂಡಿತವಾಗಲೂ ನನಗೆ ಅನಿಸ್ತಾ ಇದೆ, ಖಂಡಿತವಾಗ್ಲೂ ಇವರು ಈ ರೇಂಜಿಗೆ ಹೋಗ್ತಾರೆ ಅಂತ. ಆ ಕಾರಣಕ್ಕೋಸ್ಕರ ಅವಮಾನ ಆದವನಿಗೆ ಆಸ್ಕರು ಸಿಗುವುದು, ನೊಂದವನಿಗೆ ನೋಬಲ್ ಸಿಗುವುದು.
ಒಳಿತು ಮಾಡೋ ಮನುಷ್ಯನಿಗೆ ಕಷ್ಟ ಬರೋದು, ಏನಂದ್ರೆ ಆ ಪೆಟ್ಟು ತಿಂದ ಆ ಮನಸ್ಸೇ ಇತಿಹಾಸ ಬರೋದು ಅಂತ. ನೀವು ಯಾರ್ಯಾರು ಇತಿಹಾಸದಲ್ಲಿ ಯಾರ್ಯಾರು ದೊಡ್ಡ ವ್ಯಕ್ತಿಗಳಾಗಿದ್ದಾರೆ, 99.90% ಅವರೆಲ್ಲ ತುಂಬ ನೋವು ಅನುಭವಿಸಿದವರು, ತುಂಬ ಕಷ್ಟಪಟ್ಟವರು, ತುಂಬ ಅವಮಾನಕ್ಕೊಳಗಾದವರು. ಅರ್ಥ ಆಯ್ತು. ಅದೇ ರೀತಿ ಇವರು ಅವಮಾನಕ್ಕೊಳಗಾಗಿದ್ದಾರೆ, ಇವರು ಕಷ್ಟಪಟ್ಟಿದ್ದಾರೆ, ಇವರು ನೋವು ಪಟ್ಟಿದ್ದಾರೆ. ಅಷ್ಟು ರಾಯಲ್ ಲೈಫ್ ಲೀಡ್ ಮಾಡಿ ಒಂದು 10 by 10 6 ತಿಂಗಳು ಆ ಒಂದು ಆ ರೂಮಲ್ಲಿ ಇರೋದು ಸಾಮಾನ್ಯ ಕೆಲಸನೇ ಅಲ್ಲ, ಸಾಮಾನ್ಯನೇ ಅಲ್ಲ. ಅದರಲ್ಲಿ ಅವ್ರಿಗೆಲ್ಲ ಅಲ್ಲಿ ಆ ಜಾಗದಲ್ಲಿ ಅವ್ರು ದೇವರೇ ಆಗಿಬಿಡ್ತಾರೆ. ಅದಕ್ಕೆ ಆದರೆ ದೇವರಾಗುವಂಥ ಸಮಯ ಬಂದಿದೆ, ದೇವರಾಗಿ ಈ ಜಗಕ್ಕೆ ನೀ ತೋರಬೇಕಾಗಿದೆ, ದೇವರಾಗಿ ಇತಿಹಾಸ ಬರೆಯಬೇಕಾಗಿದೆ ಅಂತ ಬರೆದಿತ್ತು.
ಸರ್, ಮತ್ತೆ ನಿಮ್ ಹಾಡಲ್ಲಿ ಹೇಳ್ತೀರಿ ಸುದೀಪ್ darshan ಸರ್ ಇಬ್ರು ಒಂದಾಗ್ಬೇಕು ಅಂತ. ಅವರಿಬ್ರು ಚಿಕ್ಕ ದೋಸ್ತಿಗಳು, ಅವರಿಬ್ರು ಒಂದಾದ್ರೆ ಇಂಡಸ್ಟ್ರಿನ ಅಥವಾ ಈ ಒಂದು ಚಿತ್ರರಂಗನ ಇನ್ನೊಂದು ಹಂತಕ್ಕೆ ಕೊಂಡೊಯ್ತಾರೆ ಅನ್ನುವಂಥದ್ದು ಕೂಡ ನಿಮ್ಮ ಒಂದು ಸಾಹಿತ್ಯದಲ್ಲಿ ಇದೆ, ಮೆನ್ಷನ್ ಕೂಡ ಮಾಡಿದ್ರಿ ಅವ್ರಿ.
ನೋಡಿ ಮೇಡಮ್, ಅವ್ರನ್ನ ಸುದೀಪ್ ಅವ್ರನ್ನ, darshan ಅವ್ರನ್ನ ಎಷ್ಟೋ ಜನ ಫಾಲೋ ಮಾಡ್ತಾರೆ. ಬುದ್ಧ ಒಂದು ಮಾತು ಹೇಳ್ತಾರೆ, ದ್ವೇಷ ಅನ್ನೋದು ನಾವು ವಿಷ ಕುಡಿದು ಬೇರೆಯವ್ರು ಸಾಯ್ಲಿ ಅಂತ ಬದುಕೋದು ದ್ವೇಷ ಅಂತೆ.
ಹಾ ಸರ್.
ಆಮೇಲೆ ಕ್ಷಮಿಸೋದು ವೀರರ ಗುಣ ಅಂತೆ. ಯಾರು ತಪ್ಪು ಮಾಡಿದಾರೋ ಗೊತ್ತಿಲ್ಲ, ಅದರಲ್ಲಿ ಯಾರ್ಯಾರಿಂದ ಏನೇನಾಗಿದೆ ಗೊತ್ತಿಲ್ಲ, ಕ್ಷಮಿಸೋದು ವೀರರ ಲಕ್ಷಣ. ಕ್ಷಮಿಸ್ಬಿಟ್ಟು ನೀವು ವೀರರಾಗಿ ನೀವು ಒಂದಾದರೆ ಈ ಸಮಾಜಕ್ಕೆ, ನಮ್ಮ ಒಂದು ಕರುನಾಡಿಗೆ ಒಂದು ಅದ್ಭುತವಾದ ಸಂದೇಶ ಸಿಗುತ್ತೆ. ಅವರು ಒಂದಾಗಿ ಏನು ಹೇಳ್ಬೇಕಂದ್ರೆ, ದೇಶದಿಂದ ಏನೂ ಲಾಭ ಇಲ್ಲ, ಸ್ನೇಹಕ್ಕಿಂತ ದೊಡ್ಡದು ಯಾವುದೂ ಇಲ್ಲ, ನಾವು ಒಂದಾಗೋಣ, ಒಂದಾಗಿ ಬದುಕೋಣ, ದ್ವೇಷ ಯಾರು ಮಾಡೋದು ಬೇಡ, ಯಾರ ಮೇಲೂ ದ್ವೇಷ ಮಾಡೋದು ಬೇಡ ಅನ್ನೋದು ಅವರಿಬ್ಬರು ಒಂದಾಗಿ ಸಂದೇಶ ಸಾರಬೇಕು ಅನ್ನೋದು ನನ್ನ ಆ ಒಂದು ಕಲ್ಪನೆ ಇಟ್ಕೊಂಡು, ಆ ಒಂದು ಉದ್ದೇಶ ಇಟ್ಕೊಂಡು ಆ ಎರಡು ಲೈನ್ ಬರೆದೆ. ಸ್ನೇಹಕ್ಕಿಂತ ದೊಡ್ಡದು ಯಾವುದೂ ಇಲ್ಲ, ಒಂದಾಗಿ ಆ ಸಂದೇಶ ನೀಡಬಹುದಲ್ಲ, ಕರುನಾಡ ಆಸ್ತಿ ನೀವು ಒಂದಾಗಬೇಕು, ಕರುನಾಡ ಬಾವುಟನ ಜಗಕ್ಕೆಲ್ಲ ತೋರಬೇಕು ಅಂತ.
ನಿಮ್ಮ ಸಾಹಿತ್ಯಕ್ಕೆ ಜೀವ ಕೊಟ್ಟಂತಹ ರವೀಂದ್ರ ಸೊರಗಾವಿ ಸರ್ ಬಗ್ಗೆ ಏನ್ ಹೇಳ್ತೀರಿ?
ಓಕೆ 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 ಒಳ್ಳೆ ಪ್ರಶ್ನೆ ಕೇಳಿದ್ರೆ. ಆ್ಯಕ್ಚುಲಿ ಅಭಿಮಾನಿ ದೇವರು ಜೊತೆಯಲ್ಲಿ ಇರುವರು, ನಿಮಗಾಗಿ ಜೀವನ್ನೇ ಬಿಟ್ಟು ಬಿಡುವರು, ಅವಧೂತ ಋಷಿಯ ಮಾತು ಕೇಳಬೇಕಾಗಿದೆ ಅಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ. ನಾನು ಅವಧೂತ ಅಂತ ಹೇಳಿಲ್ಲ, ಅಭಿಮಾನಿ ಋಷಿಯ ಮಾತು ಕೇಳಬೇಕಾಗಿದೆ ಅಂತ ಆಡಿದ್ದೆ. ಅವರು ನನಗೆ ಸುಮಾರು ದಿವಸದಿಂದ ಗೊತ್ತು, ಸುಮಾರು ಒಂದು 7-8 ವರ್ಷದಿಂದ ಗೊತ್ತು. ಅವರು ನನ್ನ ತುಂಬ ಹತ್ತಿರದಿಂದ ನೋಡಿದ್ದಾರೆ. ಹತ್ತಿರದಿಂದ ನೋಡಿದ್ದಾರೆ ಅಂದರೆ ಅವ್ರು ನನ್ನ ಬಗ್ಗೆ ಎಲ್ಲನೇ ಗೊತ್ತು. ಇಲ್ಲ, ನೀವು ಅವಧೂತರ ಥರ ಬದುಕ್ತಾ ಇದ್ದೀರಾ, ನಾನು ಅವಧೂತ ಅನ್ನೋ ಒಂದು ಪದದ ಅರ್ಥನೇ ಗೊತ್ತಿಲ್ಲ, ನಾನು ಅವಧೂತ ಋಷಿಯ ಮಾತು ಕೇಳಬೇಕಾಗಿದೆ ಅಂತ ಆಡ್ತೀನಿ ಅಂತಂದರು. ಇಲ್ಲ ಗುರುಗಳೇ, ಅವಧೂತ ನಮಗೆ ನಾವೇ ಹೇಳ್ಕೊಂಡ್ರೆ ಅದು ಸರಿ ಇರಲ್ಲ. ಇಲ್ಲ, ನೀವು ಅವಧೂತರೇ ಅಂತಂದರು. ಹೆಂಗೆ? ನಿಮಗೆ ಆಸೆ ಇಲ್ಲ, ನಿಮಗೆ ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ನಿನ್ನೆ ಬಗ್ಗೆ ಯೋಚನೆ ಮಾಡಲ್ಲ, ನಾಳೆ ಬಗ್ಗೆ ಯೋಚನೆ ಮಾಡಲ್ಲ, ಈ ವರ್ತಮಾನದಲ್ಲಿ ಬದುಕ್ತೀರಾ. ನೀವು 1 ಲಕ್ಷ ಇದ್ರೂ ಅವತ್ತೇ ಖರ್ಚು ಮಾಡಿಬಿಡ್ತೀರ, ಆ ಕ್ಷಣಕ್ಕೆ ನೀವು ಬದುಕ್ತೀರಾ, ಅವನೇ ಅವಧೂತ ಅಂತ ಹೇಳಿದ್ರು.
ಅವರು ಆಮೇಲೆ ಈ ಹಾಡು ಆಗೋದಕ್ಕೆ ಮುಖ್ಯ ಕಾರಣನೇ ರವೀಂದ್ರ ಸ್ವರ್ಗಾವಿಯವರು. ನಾನು ಯಾರೋ ಒಬ್ಬರಿಗೆ ಒಂದು ಹಾಡಿ ಅಂತ ಹೇಳಿದಾಗ ಅವರು ಅದಕ್ಕೆ ಇಂಟ್ರೆಸ್ಟ್ ತೋರಿಸಲಿಲ್ಲ. ಈ ಒಂದು ಟ್ರ್ಯಾಕ್ನ ಅವ್ರು ಕಳಿಸಿದ ತಕ್ಷಣವೇ ನಾನು ಆಡ್ತೀನಿ ಋಷಿ ಅಂತೇಳಿ ಅವರ ಖರ್ಚಲ್ಲೇ ಆಡಿ ಅವರ ಸ್ಟುಡಿಯೋಗೆಲ್ಲ ದುಡ್ಡು ಕೊಟ್ಟು ಪಾಪ ತುಂಬ ಸಪೋರ್ಟ್ ಮಾಡಿದ್ರು.
ಎಷ್ಟು ಖರ್ಚಾಯ್ತು ಸರ್ ಈ ಹಾಡನ್ನ ರೆಕಾರ್ಡ್ ಮಾಡ್ಲಿಕ್ಕೆ ಮತ್ತೆ ಕಂಪ್ಲೀಟ್ ಆಗಿ?
ಒಳ್ಳೆ ಪ್ರಶ್ನೆ ನೋಡಿ. ಇವತ್ತು 15ರಿಂದ 20 ಲಕ್ಷ ಖರ್ಚು ಮಾಡಿದ್ದಾರೆ, ಕೆಲವು ಹಾಡುಗಳನ್ನ ಖರ್ಚು ಮಾಡ್ತಾರೆ. ಆ ಹಾಡಿಗೆ ಕಾಂಪಿಟೇಷನ್ ಮಾಡಿ ಹಾಡನ್ನ ಓವರ್ಟೇಕ್ ಮಾಡಿದೆ. ನಾವು ಖರ್ಚು ಮಾಡಿದ್ದು ಬರೀ 50,000.
50,000.
ಇದಕ್ಕೆ 50,000 ಕ್ರೆಡಿಟು ಸಂಗೀತ ನಿರ್ದೇಶಕರು ಶ್ರೀಗುರು ಅವರು. ಆಮೇಲೆ ಇದಕ್ಕೆ ರಿದಮ್ಮು ಮಾಸ್ಟರಿಂಗ್ ಮಿಕ್ಸಿಂಗ್ ಮಾಡಿದಂಥ ರಮೇಶ್ ಕೃಷ್ಣ ಅಂತ ಸೀನಿಯರ್ ಟೆಕ್ನಿಷಿಯನ್, ಈ ಕ್ರೆಡಿಟಲ್ಲಿ ಅವ್ರಿಗೆ ಹೋಗಬೇಕು. 50,000 ರೂಪಾಯಿಲಿ ಮಾಡಿರೋ ಅಂಥ ಒಂದು ಸಾಂಗು 50 ಲಕ್ಷ ಮಾಡಿರೋಂಥ ಒಂದು ಸಾಂಗನ್ನು ಓವರ್ಟೇಕ್ ಮಾಡ್ತಾ ಇದೆ ಅಂತಂದರೆ ಅದೆಲ್ಲ ಕ್ರೆಡಿಟು ಟೆಕ್ನಿಷಿಯನ್ಗೆ ಹೋಗಬೇಕು. ರಮೇಶ್ ಕೃಷ್ಣ ಅವರು ಇಂಜಿನಿಯರು, ಆಮೇಲೆ ಮಿಕ್ಸಿಂಗ್ ಆ್ಯಂಡ್ ಮಾಸ್ಟರಿಂಗು ಅವರೇ ಮಾಡಿದ್ದು. ಆಮೇಲೆ ಶ್ರೀಗುರು ಅವರು ಸಂಗೀತ ನಿರ್ದೇಶಕರು, ಆಮೇಲೆ ಆಡ್ದಂಥವರು ಯಾರು ರವೀಂದ್ರ ಸ್ವರ್ಗಾವಿಯವರು, ಆಮೇಲೆ ಇದಕ್ಕೆ ಎಡಿಟಿಂಗ್ ಸೂಪರ್ ಎಡಿಟಿಂಗ್ ಮಾಡಿದವರು ಸುರೇಶ್ ಅವರು.
ಸ್ವರ್ಗ.
ಈ ಕ್ರೆಡಿಟಲ್ಲಿ ಅವ್ರಿಗೆ ಹೋಗ್ಬೇಕು. 50,000 ರೂಪಾಯಲ್ಲಿ ಈ ಕ್ವಾಲಿಟಿ ಇದು ವಿಸ್ಮಯ. ಇದು ಫಸ್ಟ್ ಟೈಮ್ ನಾನು ಈ ಒಂದು ಕ್ವಾಲಿಟಿ 50,000 ರೂಪಾಯಲ್ಲಿ ಮಾಡಿದ್ದು, ಇದು ನನ್ನ ಒಂದು ಫಸ್ಟ್ ಟೈಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹಾಡನ್ನ ಎಲ್ಲಾ ಕಡೆ ತಲುಪಿಸುವಂತ ಕೆಲಸ ಮಾಡ್ತಿರ್ತಕ್ಕಂಥ ಸಿರಿ ಮ್ಯೂಸಿಕ್ ಸಂಸ್ಥೆ ಬಗ್ಗೆ ಒಂದೆರಡು ಮಾತು.
ಸಿರಿ ಮ್ಯೂಸಿಕ್ ಅವರು ಪಾಪ ನನ್ನ ಹಾಡೆಲ್ಲ ಒಂದು ಟ್ರ್ಯಾಕ್ ಮಾಡ್ಕೊಂಡು ಬಂದಮೇಲೆ ಅವರು ತುಂಬ ಸಪೋರ್ಟ್ ಮಾಡಿದ್ರು. ಅವ್ರಿಗೆ ಆ್ಯಕ್ಚುಲಿ ಅವರು ಒಂದು ಸಿರಿ ಮ್ಯೂಸಿಕಲ್ಲಿ ಈ ಹಾಡು ಬಿಡುಗಡೆ ಆಗಿದೆ, ತುಂಬ ಅದ್ಭುತ ರೆಸ್ಪಾನ್ಸ್ ಇದೆ. ಅವ್ರಿಗೂ ಒಳ್ಳೊಳ್ಳೆಯವ್ರು ಫೋನ್ ಮಾಡ್ತಾ ಇದ್ದಾರೆ. darshan ಅವರು ಇಡೀ ಜಗತ್ತನ್ನೇ ಮೆಚ್ಚುವಂಥ ವ್ಯಕ್ತಿ ಆಗ್ತಾರೆ, ಈ ಜಗತ್ತಿಗೆ ಒಂದು ಮಾದರಿ ಆಗ್ತಾರೆ. ಅವರಿಂದ ತುಂಬ ಒಳ್ಳೆ ಕೆಲಸಗಳಾಗ್ತವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.